ಮುಸ್ಲಿಂಗೆ ಮಕ್ಮಲ್ ಶರೀಫರ ಚಾಟಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಹತ್ತು ಸಂಚಿಕೆಗಳನ್ನ ಮುಗಿಸಿ ಹನ್ನೊಂದನೇ ಸಂಚಿಕೆಗೆ ಕಾಲಿಟ್ಟಿದ್ದೇವೆ. ಹತ್ತು ಸಂಚಿಕೆಗಳು ದಶದಿಕ್ಕಿನಲ್ಲಿಯೂ ಮಾರ್ದನಿಸ್ತಾ ಇದೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಕಾರಣ, ಈಡೆನ್ಸ್ ನ್ಯೂಸ್ ಕೊಟ್ಟಿರುವಂತಹ ಇನ್ವೆಸ್ಟಿಗೇಷನ್ ರಿಪೋರ್ಟಿಂಗ್ಗಳಲ್ಲಿ ಇದು ಬಹಳ ಮುಖ್ಯವಾದಂತಹ ಒಂದು ಸುದ್ದಿ. ಅಂಜುಮನ್ ಸಂಸ್ಥೆಯಲ್ಲಿ ನಡೆದಿರುವಂತಹ ಅದೆಷ್ಟೋ ಹಗರಣಗಳನ್ನ ನಮ್ಮ ಮುಂದೆ ಮತ್ತೆ ಹನ್ನೊಂದನೇ ಸಂಚಿಕೆಯಲ್ಲಿ ನೇರ ನೇರ ಕಾರ್ಯಕ್ರಮದಲ್ಲಿ ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ. ಅಲೀಂ ಸರ್, ನಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
Yes sir, thank you sir.
Aleem ಅವರು ಕಳೆದ ಹತ್ತು ಎಪಿಸೋಡ್ಗಳಲ್ಲಿ ಅಂಜುಮನ್ನಲ್ಲಿ ನಡೆದಿರುವಂತಹ ಅದೆಷ್ಟೋ ಹಗರಣಗಳನ್ನ ಮತ್ತು ಆ ಹಗರಣದ ಹಿಂದೆ ಇರುವಂತಹ ಪ್ರಭಾವಿ ವ್ಯಕ್ತಿಗಳ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ನಿಮ್ಮ ಮುಂದೆ ಬಿಚ್ಚಿಟ್ಟಿದ್ರು. ಇವತ್ತಿನ ಸಂಚಿಕೆಯಲ್ಲಿ ಮತ್ತೊಂದು ಒಂದು ನಿಟ್ಟಿನಾದಂತಹ ದೊಡ್ಡ ಬಾಂಬ್ ಅನ್ನೇ ಸಿಡಿಸಲು ಮುಂದಾಗಿದ್ದಾರೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. Welcome sir.
ಹ್ಞೂ sir, thank you sir.
S, ಹತ್ತು ಸಂಚಿಕೆಗಳಲ್ಲಿ ತಾವು ನಮ್ಮ ಈಡೆನ್ಸ್ ನ್ಯೂಸ್ ಚಿಂತಕರ ಚಾವಡಿಯಲ್ಲಿ ಚರ್ಚೆ ಮಾಡಿದ್ರಿ.
ಹ್ಞೂ ಹ್ಞೂ
ನಿಮ್ಮ ಅನಿಸಿಕೆಯೊಟ್ಟಿಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ?
ಹ್ಞೂ ಹ್ಞೂ ಫಸ್ಟ್ ಆಫ್ ಆಲ್ ನಮ್ಮ ವೀಕ್ಷಕರಿಗೆ ಸ್ವಲ್ಪ ನಾನು ಕೇಳ್ಕೊಳ್ಳೋದು ಏನಂತ ಹೇಳಿದ್ರೆ, ನನ್ನ ಕಡೆಯಿಂದ ಭಾಳ thanks ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕಾರಣ ಯಾಕಂತ ಹೇಳಿದ್ರೆ, ನಾನು ಹೇಳೋದು ಕನ್ನಡದ ಕನ್ನಡ ಭಾಷೆ ಸ್ವಲ್ಪ ಸರಿಗಿಲ್ಲ, ಅಲ್ಲಿಗೂ ಅರ್ಥ ಮಾಡ್ಕೊಂಡು ನನ್ನ ಫೀಲಿಂಗ್ಸು ಅಲ್ಲಿ ಏನೇನು ನಡೆದೈತೆ ಸ್ವಲ್ಪ ಹೇಳ್ತಿರೋದು ವರ್ಡಿಂಗ್ನಲ್ಲಿ ಸ್ವಲ್ಪ ಭಾಳ ವ್ಯತ್ಯಾಸ ಆಗಿರೋದನ್ನು ಕೇಳ್ಕೊಂಡು ಎಲ್ಲ ಭಾಳ ಸಪೋರ್ಟಿವಿಂದ ಕೇಳ್ತವ್ರೆ.
ಹ್ಮ್
ಅಂದರೆ ನನಗೆ ಫೀಡ್ಬ್ಯಾಕು ಭಾಳ ದೂರ ದೂರಿಂದ ನನಗೆ ಬರ್ತಾಯಿದೆ. ಇದಕ್ಕೆ ನಾನು ಇನ್ನೊಂದ್ಸಲಿ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಸ್ ಸರ್, ಭಾಷೆಗಿಂತ ಭಾವನೆ ಮುಖ್ಯ ಅನ್ನೋದು ಇದೇ ಕಾರಣಕ್ಕೆ ಅಂತ.
ಆಮೇಲೆ ಅದೇ ಆ ಸಪೋರ್ಟ್ ಇರೋದ್ರಿಂದಲೇ ನಾನು ಸ್ವಲ್ಪ ಒಂದು ಕಾನ್ಫಿಡೆನ್ಸ್ ನನಗೂ ಹೇಳೋಕ್ಕೂ ಗ್ರೋ ಆಗ್ತೈತೆ. ಎರಡನೇದು, ನೀವು ಎಷ್ಟೋ ನನಗೂ ಕಾನ್ಫಿಡೆನ್ಸ್ ನನಗೆ ಗ್ರೋ ಮಾಡಿದಿರಿ, because correct ಇದೆ ಇದು ಪ್ಲ್ಯಾಟ್ಫಾರ್ಮ್ ನನಗೂ ಹೋಗೋಕ್ಕೆ. ಫೀಡ್ಬ್ಯಾಕ್ ಎಲ್ಲ ಮುಟ್ಟಿಸ್ತಾ ಇದ್ದೇನೆ, ನೀವು ಎಲ್ಲ ಮುಟ್ಟಿಸ್ತಾ ಇದ್ದೀರಿ ಪಬ್ಲಿಕ್ಗೆ. ನನ್ನ ಕನ್ನಡದಲ್ಲಿ ವ್ಯತ್ಯಾಸ ಇರೋದ್ರಿಂದ ಮೇನ್ I was fearing, ನನಗೆ ಭಾಳ ಹೆದರಿಕೆ ಇತ್ತು ನನ್ನ ಕನ್ನಡದ ಭಾಷೆದಲ್ಲಿ ಏನೇನು ವ್ಯತ್ಯಾಸ ಆಗಿಬಿಟ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿಬಿಡ್ತದೆ ಅಂತ. ಅಂದರೆ ಫೀಡ್ಬ್ಯಾಕ್ಸು ಚೆನ್ನಾಗಿ ಬರ್ತಾ ಇದೆ, ಅಂದರೆ ಜನ ಹತ್ರ ಮುಟ್ತೈತೆ ಅಂತ ಒಂದು ವೆಲ್ ಆ್ಯಂಡ್ ಗುಡ್. ಇನ್ನೊಂದ್ಸಲಿ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಸ್ ಸರ್, ಇನ್ನು ಮುಸ್ಲಿಮರಿಗೆ ಪಟ್ಟಭದ್ರ ಹಿತಾಸಕ್ತಿಯ ವರ್ಗದವರು ಆಗ್ತಾ ಇರುವಂತಹ ಮಕ್ಮಲ್ ಟೋಪಿ ಏನಿದು ಮುಂದುವರೆದಂತೆ ಹೇಳೋದಾದ್ರೆ?
ಸರ್, ಇದು ಕಾರಣ ಅಂತ ಹೇಳೋಕ್ಕೆ ನಿಮ್ಮ ಕ್ವಶನ್ಗೆ ಅಲ್ಹಮ್ದುಲಿಲ್ಲ ಒಳ್ಳೆ ಗುಡ್ ಕ್ವಶನ್ ಇದು. ಏನಿದೆ ಅಂದರೆ, ವಕ್ಫ್ ಬೋರ್ಡ್ ಇರೋದು ನಮ್ಮ ದೇಶದಲ್ಲಿ ಎಲ್ಲರಿಗೂ ಗೊತ್ತಿದೆ, ಸ್ಟೇಟ್ನಲ್ಲಿ ಇರೋದನ್ನು ಗೊತ್ತಿದೆ.
ಹೌದು ಹೌದು
ಮೈಸೂರಿನಲ್ಲಿನೂ ಒಂದು ಬ್ರ್ಯಾಂಚ್, ಒಂದು district advisory district Waqf advisory committee ಅಂತ ಒಂದು ಆಫೀಸ್ ಇದೆ ಅಂತಲೂ ಎಲ್ಲರಿಗೂ ಗೊತ್ತಿದೆ.
ಹ್ಮ್ ಹ್ಮ್
ಇದು ಮ್ಯಾನೇಜ್ಮೆಂಟ್ ಕಮಿಟಿ ಇದು.
ಹೌದು ಹೌದು
ಸೊ ಜನ ಪರವಾಗಿ ಇವಾಗ ನಾವು ಮಾಡ್ತಾ ಇದ್ದೀವಿ, ಇದೆಲ್ಲ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಒಂದು ಕಾರಣ ನಿಮ್ಮ ಕ್ವಶನ್ಗೆ ಏನಂತ ಹೇಳಿದ್ರೆ, ನಾವು ನೋಡ್ತಾ ಇದ್ದೀವಿ ಸುಮಾರು ವರ್ಷದಿಂದ ನಾನು ನೋಡ್ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ವಕ್ಫ್ ಮಾಡಿರೋದು ಅಂತ ಹೇಳಿದ್ರೆ ದಾನ ಮಾಡಿರೋದು ಪ್ರಾಪರ್ಟೀಸು ಎಲ್ಲಿ ಹೋಗ್ತೈತೆ, ಇದು ಎಲ್ಲಿ ಯೂಸ್ ಆಗ್ತೈತೆ, ಬಡವ್ರ ಪರವಾಗಿ ಇರೋದು ಇದು ಅಂತ ಗೊತ್ತಿದೆ ಎಲ್ಲರಿಗೂ. But how it has been manage, ಯಾವ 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 ಕಾರಣ ಇದು ಮ್ಯಾನೇಜ್ ಆಗಬೇಕು, ಹೆಂಗೆ ಹೆಂಗೆ ಆಗಬೇಕು, ಬಡವ್ರಿಗೆ ಹೆಂಗೆ ಹೋಗಿ ಈ ಸ್ಕೀಮ್ಸ್ ಎಲ್ಲ ಮುಟ್ಬೇಕಾಗಿತ್ತು, ಇದು ಯಾರು ತೋರಿಸ್ತಾನೂ ಇರಲಿಲ್ಲ, ಗೊತ್ತಾಗ್ತಾನೂ ಇರಲಿಲ್ಲ ಜನಕ್ಕೆ.
ಮುಟ್ಟಿಸ್ತಾ ಇಲ್ಲ. ಹೌದು.
ಇದೊಂದು ಕಾರಣದಿಂದ ನಾವು ಸ್ವಲ್ಪ ಇಲ್ಲಪ್ಪ ನೋಡಬೇಕಿದ್ದು ಏನೇನು ಆಗೈತೆ ಅಂತ ಹೇಳ್ಬಿಟ್ಟು ಸುಮಾರು ಎರಡು ವರ್ಷದಿಂದ ನೋಡೋಕ್ಕೆ ಚಾಲು ಮಾಡಿದೆ ಸರ್.
ಹ್ಮ್ ಹ್ಮ್ ಹ್ಮ್
ನೋಡೋಕ್ಕೆ ಚಾಲು ಮಾಡ್ತಾ ಇದ್ದೀನಿ ಅಂದರೆ I am not a any kind of officer also. ಇವ್ರಿಗೆ ಟೋಪಿ ಕೊಡ್ಸೋಕ್ಕೆ, ಜಸ್ಟಿಫೈ ಮಾಡೋಕ್ಕೆ ಅದು ನಮ್ಮ ಕಡೆಯಿಂದ ಅಲ್ಲ.
ಹ್ಮ್ ಹ್ಮ್
ಬಟ್ ನೋಡ್ತಾ ಇದ್ದೀವಿ. ನೋಡೋಕ್ಕೆ ಹೋದರೆ ಸುಮಾರು ಇರ್ರೆಗ್ಯುಲರಿಟೀಸ್ ಆಗೈತೆ ಮೈಸೂರು ಸಿಟಿನಲ್ಲಿ. ಪರ್ಟಿಕ್ಯುಲರ್ಲಿ ಮೈಸೂರು ಸಿಟಿ ಬಗ್ಗೆ ಹೇಳ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ದಾಖಲೆ ತೋರಿಸ್ತಾ ಇದೆ, ತೋರಿಸ್ತಾ ಇಲ್ಲ ಅಂತ ಇಲ್ಲ, ದಾಖಲೆ ತೋರಿಸ್ತಾ ಇದೆ. ಮಿಸ್ಮ್ಯಾನೇಜ್ಮೆಂಟ್ ಆಫ್ ಫಂಡ್ಸ್ ಆಗೈತೆ, ಗೌರ್ಮೆಂಟ್ ಫಂಡ್ಸು ಮಿಸ್ ಆಗೈತೆ. ಇದ್ರ ಜೊತೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಿದ್ದು ಇದಕ್ಕೆ ಸಂಬಂಧಪಟ್ಟಿದ್ದು ಗೌರ್ಮೆಂಟ್ ಫಂಡ್ಸು ಮಿಸ್ ಆಗೈತೆ.
ಹ್ಮ್ ಹ್ಮ್
ಎರಡನೇದು, ಯಾರ್ಯಾರು ದಾನ ಮಾಡವ್ರೆ ಆ ಪ್ರಾಪರ್ಟೀಸ್ನಲ್ಲಿ ಏನು ಸೋರ್ಸ್ ಆಫ್ ಇನ್ಕಮ್ ಇದೆ ಅದು ಮಿಸ್ಯೂಸ್ ಆಗೈತೆ.
ಓಹೋ,
ಆ ಮಿಸ್ಯೂಸ್ ಆಗಿರೋದ್ರಿಂದ ಕಾರಣದಿಂದ ನೋಡಕ್ ಹೋದ್ರೆ ಯಾರು ಒಬ್ರು ಸರಿಯಾಗಿ ಕೊಡ್ತಾ ಇಲ್ಲ.
ಸರಿಯಾದಂತಹ ಉತ್ತರವನ್ನ ಕೊಡ್ತಾ ಇಲ್ಲ. ಹ್ಮ್ ಹ್ಮ್ ಹ್ಮ್
ನಮಗೆ ಡೌಟ್ ಏನು ಬರ್ತಾ ಇಲ್ಲ ಅಂತೆಲ್ಲ ಕೊಡ್ತಾ ಇಲ್ಲ.
ಹ್ಮ್
ಸೊ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸ್ ಇಂದ ನಾವು ಫೈಲ್ ಮಾಡಿ ದಾಖಲೆ ಸುಮಾರು ದಾಖಲೆ ತಗೊಂಡಿದ್ದೀವಿ.
ಹ್ಮ್
ಇವರು ಸಪೋರ್ಟಿವ್ ಇಲ್ಲ ಅಂದ್ರೂ, ಇವ್ರು ಕೊಡಲಿಲ್ಲ ಅಂದ್ರೂ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸ್ ಇಂದ ತಗೊಂಡಿದ್ದೀವಿ.
ಉದಾಹರಣೆಗೆ ಹೇಳೋದಾದ್ರೆ ಅಂಜುಮನ್ ಕಮಿಟಿನಲ್ಲಿ ಆಗಿರುವಂತಹ ಪ್ರಕರಣದ ಬಗ್ಗೆ ಹೇಳೋದಾದ್ರೆ,
ಇವಾಗ ನೋಡಕ್ ಹೋದ್ರೆ ಇವಾಗ ಆ ಇವಾಗ ಸುಮಾರು ಇದೂ ನಾನು ಒಂದು ವರ್ಷ ಮೇಲೆಯಿಂದ ನೋಡ್ಕೊಂಡು ಬರ್ತಾ ಇದ್ದೀನಿ. ಏನು ನಿನ್ನೆ ಮೊನ್ನೆ ಸಿಕ್ಕಲಿಲ್ಲ ಇದು.
ಹ್ಮ್ ಹ್ಮ್ ಹ್ಮ್
ನಿನ್ನೆ ನೋಡಕ್ ಹೋದ್ರೆ ಅಂಜುಮನ್ ಇತ್ತಿಹಾದೆ ಇಸ್ಲಾಮು ಒಂದು ವಕ್ಫ್ ಕಮಿಟಿ ಇದು. It is major committee.
hmm hmm
ಮೈಸೂರಿನಲ್ಲಿ ಅರವತ್ತು ಕಮಿಟಿ ಮೇಜರ್ ಮೇಜರ್ ಕಮಿಟಿ ಇದೆ. ಆ ಮೇಜರ್ನಲ್ಲಿ ಇದೊಂದು ಮೇಜರ್ ಥರ್ಡ್ ಯಾ ಫೋರ್ತ್ ಪ್ಲೇಸ್ಗೆ ಬರ್ತದೆ ಅರವತ್ತು ಕಮಿಟಿನಲ್ಲಿ.
ಓಕೆ ಹ್ಮ್ ಹ್ಮ್ ಓಕೆ ಹ್ಮ್
because ಹೆಂಗ್ ಮೇಜರ್ ಆಗ್ತದೆ ಅಂತ ಹೇಳಿದ್ರೆ, ನಾನು ಹೇಳ್ತಾ ಇದ್ದೀನಲ್ಲ, ಆದಾಯ ಅವ್ರ ಅವ್ರ ಒಳಗಡೆ ಅಂದರೆ ಅವ್ರ ಕಂಟ್ರೋಲ್ನಲ್ಲಿ ಇರೋದು ಆಸ್ತಿಗಳು, ಅದರ ಮೇಲೆ ಆದಾಯ ಬರೋದು.
ಹ್ಮ್
ಆ ಆದಾಯ ಬರೋದ್ರಿಂದ ಇದು ಥರ್ಡ್ ಯಾ ಫೋರ್ತ್ ಬರ್ತದೆ ನನ್ ನನಗೆ ಗೊತ್ತಿದ್ದಂಗೆ ಈ ಡಾಕ್ಯುಮೆಂಟ್ಸ್ ಪ್ರಕಾರ.
ಹ್ಮ್ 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 ಓಕೆ ಹ್ಮ್ ಹ್ಮ್
I am not I am not Analysing the go sir ದಾಖಲೆ ಸಿಕ್ಕಿರೋದು ದಾಖಲೆ ಪ್ರಕಾರದಿಂದ ಇದು ಮೂರನೇ ನಾಲ್ಕನೇನಲ್ಲಿ ಬರ್ತದೆ. ಅದ್ನಲ್ಲಿ ನಾನು ನೋಡಕ್ಕೆ ಹೋದೆ, ಸೆವೆಂಟಿ ಫೋರ್ನಲ್ಲಿ ಇವ್ರಿಗೆ ಒಂದು ಸೈಡ್ ಅಲಾಟ್ ಆಗ್ತದೆ.
ಹ್ಮ್ ಹ್ಮ್ ಹೌದು, nineteen seventy four ನಲ್ಲಿ.
One nineteen seventy four one twenty into one fifty ಅಂತ ಗೊತ್ತಾಗ್ ಗೊತ್ತಾಯಿತು.
S ಹ್ಮ್ ಓಕೆ
ಇದು ನೋಡೋಕೆ ಹೋಗಿದ್ರೆ ಆಮೇಲೆ ಟಿ ಆರ್ ಬಿ ನಂಬರು ಇದೆ, ಸೆವೆಂಟಿ ಫೋರ್ನಲ್ಲಿ ಅಲಾಟ್ ಆಗಿರೋದು.
ಹೌದು.
ಇದು ನಾನು ನೋಡೋಕೆ ಹೋಗ್ತೀನಿ, ಯಾವಾಗಾಯಿತು ಏನಾಯಿತು ಅಂತ ಎಲ್ಲ ಡೀಟೇಲ್ಸ್ ಎಲ್ಲ ತಗೊಳ್ತೀನಿ.
ಹ್ಮ್
ಈ ಪೇಪರನ್ನು, ಈ ಆಸ್ತಿಯನ್ನು Bengaluru Vidhana Soudha board of Waqf gazette ನೋಟಿಫಿಕೇಶನಲ್ಲಿ ತೋರಿಸಿರ್ತಾರೆ ಇವರು, ನಮ್ಮ ಕಂಟ್ರೋಲ್ನಲ್ಲಿ ಇದೆ ಇದು ಅಂತ
ಹ್ಮ್ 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 ನೈನ್ಟೀನ್ ಸಿಕ್ಸ್ಟಿ ಫೈವ್ ಎಕ್ಸಾಕ್ಟ್.
ಫೈವ್ ಗೆಜೆಟ್ನಲ್ಲಿ ತೋರಿಸಿರ್ತಾರೆ. ಅಂದರೆ ಸೆವೆಂಟಿ ಫೋರ್ನಲ್ಲಿ ಇವ್ರು ತಗೊಳ್ಳೋದು, ಸಿಕ್ಸ್ಟಿ ಫೈವ್ ಗೆಜೆಟ್ನಲ್ಲಿ ಇವ್ರ ಹತ್ರ ಎಷ್ಟು ಆಸ್ತಿ ಇದೆ ಎಲ್ಲ ತೋರಿಸಿರ್ತಾರೆ.
ಹ್ಮ್ ಹ್ಮ್
ಇದು ಅಡಿಷ್ನಲ್ ಆಸ್ತಿ ಅಂತ ತಗೊಳ್ತಾರೆ.
ಹ್ಮ್ ಹ್ಮ್ ಓಕೆ ಓಕೆ yes yes ಹ್ಮ್
sixty ಫೈವ್ನಲ್ಲಿ ಇವ್ರ ಕೈನಲ್ಲಿ ಮೂರಿತ್ತು, ಸಿಕ್ಸ್ಟಿ ಸೆವೆಂಟಿ ಫೋರ್ನಲ್ಲಿ ಇವ್ರದ್ದು ನಾಲ್ಕನೇ ಆಸ್ತಿ ಅಡಿಷ್ನಲ್ ಅಂತ ಹೇಳ್ಬಿಟ್ಟು ತೋರಿಸಿರ್ತಾರೆ.
ನಾಲ್ಕನೇದಾಯ್ತು. Okay
That means it is under the control of ಈ ಸಂಸ್ಥೆ ಅಂಜುಮನೆ ಇತ್ತೆಹಾದೆ ಇಸ್ಲಾಂ ಅಂತ.
ಓಕೆ ಅಂಜುಮನ್
ಕರೆಕ್ಟ್ ಸರ್ ಅದು?
ಎಸ್
ಸೊ ಆವಾಗ ಏನು ಮಾಡ್ತೀವಿ ನಾವು, ನೋಡಕ್ಕೆ ಹೋಗ್ತೀವಿ.
ಹ್ಮ್ ಹ್ಮ್
ನೈಂಟಿ ಒನ್ನಲ್ಲಿ ಇವ್ರು ಏನು ಮಾಡ್ತಾರೆ, ನೈನ್ಟೀನ್ ನೈಂಟಿ ಒನ್ನಲ್ಲಿ
ಹ್ಮ್ ಹ್ಮ್
ಸಿ ಆರ್ ನಂಬರ್ ತಗೊಳ್ತಾರೆ ಇವರು.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಸಿ ಆರ್ ನಂಬರ್ ಎಲ್ಲಿಂದ? ಕರ್ನಾಟಕ ಸ್ಟೇಟ್ ಬೋರ್ಡ್ ಆಫ್ ವಕ್ಫ್ ಇಂದ ಸಿ ಆರ್ ನಂಬರ್ ತಗೊಂಡಿರ್ತಾರೆ ನೈಂಟಿ ಒನ್ನಲ್ಲಿ.
ಹ್ಮ್ ಓಕೆ ಹ್ಮ್ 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 ಹ್ಮ್
ಈ ಸಿ ಆರ್ ನಂಬರ್ನಲ್ಲಿ ಈ ಆಸ್ತಿಯನ್ನು ತೋರಿಸಿರ್ತಾರೆ.
ಈ ಸೈಟ್ ಎಲ್ಲಿ ಬರುತ್ತೆ?
ಈ ಸೈಡು ಉದಯಗಿರಿನಲ್ಲಿ ಬರ್ತದೆ sir. P K S F ಅಂಗಡಿ ಇದೆ, ಪಿ ಕೆ ಎಸ್ ಎಫ್ ಅಂಗಡಿ ಮುಂಗಡೆದು ಸೈಡ್ ಇದು.
Udayagiri. ಹ್ಮ್ ಹ್ಮ್ ಓಕೆ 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 ಹ್ಮ್ ಹ್ಮ್ ನೂರಿಪ್ಪತ್ತು ಬಾರ್ ನೂರೈವತ್ತು, ನೂರಿಪ್ಪತ್ತು ಇಂಟು ನೂರೈವತ್ತು.
ನೂರ ಇಪ್ಪತ್ತು ನೂರ ನೂರೈವತ್ತು. ಇವರು ಏನು ಮಾಡ್ತಾರೆ, ಅಡಿಷ್ನಲ್ ಅಡಿ ಅಡಿಷ್ನಲ್ ಪ್ರಾಪರ್ಟಿ ಇರೋದ್ರಿಂದ ಕಾರಣದಿಂದ ಇವರು C R Karnataka state board of Waqf ಇಂದ ಮಾಡಿರ್ತಾರೆ.
ಹ್ಮ್ ಬಹಳ ದೊಡ್ಡ ಸೈಟ್. ಹ್ಮ್
ಸೊ ಇವರು ತಗೊಂಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಶ್ಚರ್ಯದು ಏನು ಮಾತು ಬರ್ತದೆ ಅಂತ ನೋಡಕ್ ಹೋಗಿದ್ರೆ ನೈಂಟಿ ಒನ್ನಲ್ಲಿ ಇದು ಆಗಿರ್ತದೆ. ಖಾತಾ ಎಲ್ಲೂ ತೋರಿಸಿರಲ್ಲ,
ಹ್ಮ್ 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 ಎಲ್ಲಿವರೆಗೆ?
ನೈಂಟಿ ಒನ್ನಲ್ಲಿನೂ ತೋರಿಸಲ್ಲ.
ಓಕೆ, ಬಟ್ ನೈಂಟಿ ಒನ್ ಅಲ್ಲಿ C R number ಆಗಿರುತ್ತೆ.
C R ನಂಬರ್ ತಗೊಂಡಿರ್ತಾರೆ Karnataka state board of ಅಂತ.
okay ಓಕೆ
ನೋಡಿ ಸರ್, ಇದೆಲ್ಲ ನಾವು ಏನು ಮಾಡೋಣ, ನಾವು ಗುಮಾನ್ ಅಂತ ಹೇಳಿದ್ರೆ ಕ್ಯಾ ಬೋಲ್ತೆ ಗುಮಾನ್, ಅನುಮಾನ ಅನುಮಾನ ನಾವು ಪಡಬಾರ್ದು.
ಅನುಮಾನ ಅಂತ. ಹ್ಮ್
ಬಟ್ ಡಾಕ್ಯುಮೆಂಟ್ಸ್, ಈ ಡಾಕ್ಯುಮೆಂಟ್ಸ್ ಇರೋದು ನೋಡಕ್ ಹೋದ್ರೆ ಇದೆಲ್ಲ ನಾವು ಒಳಗಡೆ ಒಳಗಡೆ ಎಲ್ಲ ನೋಡ್ಬೇಕಾಗಿರ್ತದೆ. ನೈಂಟಿ ಒನ್ನಲ್ಲಿ ನಿಮಗೆ C R ಆಗಿರ್ತದೆ.
C R number ಆಗೈತೆ. ಹ್ಮ್
ಸೊ ಇನ್ನೊಂದು ಸ್ವಲ್ಪ ಬೇರೆ ಕಡೆ ಮುಂದಕ್ಕೆ ಹೋಗಿ ನೋಡಕ್ ಹೋದ್ರೆ ಏಯ್ಟಿ ಸೆವೆನ್ನಲ್ಲಿ ಆಲ್ರೆಡಿ ಖಾತಾ ಆಗಿರ್ತದೆ.
ಮುಂದುವರೆದಂತೆ ನೋಡೋದಾದ್ರೆ ಹ್ಮ್ ಓಕೆ. ಹಾ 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 ಹಾ
ಎಂ ಸಿ ಸಿಯಿಂದ ನೈನ್ಟೀನ್ ಏಯ್ಟಿ ಸೆವೆನ್ನಲ್ಲಿ ಫಸ್ಟ್ ಖಾತಾ ಆಗಿರ್ತದೆ.
ಹ್ಮ್ ಸರಿ.
ಇನ್ನ ಒಂದು ಸ್ವಲ್ಪ ಒಳಗಡೆ ಯಾವುದೋ ಡಾಕ್ಯುಮೆಂಟ್ಸ್ ನೋಡಕ್ ಹೋಗ್ತೀನಿ, ಇನ್ನೊಂದು ಸೆಟ್ ಆಫ್ ಡಾಕ್ಯುಮೆಂಟ್ಸ್ ಯಾವ ನೋಡಕ್ ಹೋಗ್ತೀವಿ.
ಹ್ಮ್ ಹ್ಮ್ ನೂರಿಪ್ಪತ್ತು ನೂರೈವತ್ತರದೇ.
ನೂರ ಇಲ್ಲ ಇದೆ ನೋಡಿ, ನೋಡ್ಕೊಳ್ಳಿ ಸರ್,
ಹ್ಮ್ ಹ್ಮ್
ನೂರಿಪ್ಪತ್ತು ನೂರ ಐವತ್ತು
ಹ್ಮ್ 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 ಲಷ್ಕರ್ ಮೊಹಲ್ಲಾ ಬಡಾವಣೆ.
ಲಷ್ಕರ್ ಮೊಹಲ್ಲಾ, ಆವಾಗ ಲಷ್ಕರ್ ಮೊಹಲ್ಲಾ ಇತ್ತು.
ಹ್ಮ್ ಹ್ಮ್ okay okay
One twenty into one fifty ಖಾತಾನೇ ಎಲ್ಲ seal ಇದೆ, ಎಲ್ಲ ಇದೆ, ಸರ್ಟಿಫೈಡ್ ಕಾಪೀಸ್ ಇದೆ.
ಓಕೆ ಎಸ್.
ಕರೆಕ್ಟ್ ಸರ್ ಇದು. ಸೊ ಇನ್ನೊಂದು ಸೆಟ್ ಯಾವುದೋ ಒಂದು ಇನ್ಫಾರ್ಮೇಶನ್ ನೋಡೋಕೆ ಹೋಗಿದ್ರೆ ಅಲ್ಲಿಂದ ಇನ್ನೊಂದು ದಾಖಲೆ ಸಿಗ್ತದೆ.
ಹ್ಮ್
ನೈಂಟಿ ಒನ್ ಅಲ್ಲಿನೂ ಖಾತಾ ಆಗಿರ್ತದೆ.
ಹ್ಮ್ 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 ಒಂದೇ ಸೈಟಿಗೆ ಎರಡು ಸಲ ಮೂರು ಸಲ ಖಾತಾ.
ಮೂರನೇ ಸಲ ಆಮೇಲೆ ಹೇಳ್ತೀನಿ, ಎರಡನೇ ಸಲಿಗೆ ತಿರ್ಗಾ ನೂರ ಇಪ್ಪತ್ತೆಂಟು ನೂರೈವತ್ತು ಅಂಜುಮನೆ ಇತಿಹಾದ ಇಸ್ಲಾಂ.
ಹ್ಮ್ Okay, something is fishy.
ಅದು I can't judge it,
Okay,
I can't judge it, but ಏನು ಇಲ್ಲಿ ಇದೆ ಅಂತ ಹೇಳ್ಬಿಟ್ಟು ಇದೆ ಅಂತ ಒಂದು ನಮಗೂ ಅದೇ ಅನುಮಾನ ಮಾಡಬಾರ್ದು.
ಹಕೀಕತ್ ಅಂತೂ ಇದೆ ಅಂತ ಆಯ್ತು.
Like in documents are showing on that similarity.
hmm
Ninety ಒನ್ನಲ್ಲಿನೂ ಖಾತಾ, ಏಯ್ಟಿ ಸೆವೆನ್ನಲ್ಲಿನೂ ಖಾತಾ, ನೈಂಟಿ ಒನ್ನಲ್ಲಿ ಇವರು ಸಿ ಆರ್ ನಂಬರ್ ತಗೊಂಡಿರ್ತಾರೆ, ಇಲ್ಲಿ ಖಾತಾ ಎಲ್ಲೂ ಇರಲ್ಲ.
ಹ್ಮ್ ಹ್ಮ್
ಬೆಂಗಳೂರು ಸ್ಟೇಟ್ ಬೋರ್ಡ್ ಆಫ್ ಔಕಾಫ್ ಇಂದ ಈ ನಾಲ್ಕು ನಾಲ್ಕು ಕಾಪಿ ಮಾಡಿರ್ತಾರೆ C R number, D C, tahsildar, registrar, M C C commissioner, chairman Waqf board ಕಮಿಟಿಗೆ, ಆಮೇಲೆ ಚೇರ್ಮನ್ ವಕ್ಫ್ ಅಡ್ವೈಸರಿ ಕಮಿಟಿಗೆ ಎಲ್ಲರೂ ಕಾಪಿನೂ ಮಾಡಿರ್ತಾರೆ.
hmm okay ಹ್ಮ್ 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 C C
but C C ಮಾಡಿರ್ತಾರೆ. ಬಟ್ ಆಶ್ಚರ್ಯ ಏನಂತ ಹೇಳಿದ್ರೆ ನೋಡಿ ಸರ್, ಇಲ್ಲಿ ಮಿಸ್ಸಿಂಗ್ ಲಿಂಕು, ಇದೆಲ್ಲ ಡಾಕ್ಯುಮೆಂಟ್ಸು ಬೆಂಗಳೂರಿಗೆ ತಗೊಂಡು ಹೋಗಿ ಇವ್ರು ರಿಜಿಸ್ಟರ್ ಮಾಡಬೇಕು ಅಂದ್ರೆ ಯಾರು ಡೈರೆಕ್ಟ್ ಹೋಗಲ್ಲ, ಇದೊಂದು process.
ಹ್ಮ್ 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 Hmm
Someone should carry this files ಗ್ರೌಂಡ್ ರಿಪೋರ್ಟ್ನಲ್ಲಿ.
ಹೌದು, ನಿಜ ನಿಜ ನಿಜ, ಕರೆಕ್ಟ್.
Correct sir? ನಾನು ಅಲ್ಲಿ ಬರ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಡಿಸ್ಟಿಕ್ ವಕ್ಫ್ ಆಫೀಸರ್ ಆ ಕಾಲದಲ್ಲಿ, ಆ ಟೈಮ್ನಲ್ಲಿ he should have carried this file for Bengaluru.
ಹ್ಮ್ ಹ್ಮ್ hmm hmm ಹೌದು. ಹ್ಮ್ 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 ಹ್ಮ್
ಇವಾಗ ಇವಾಗ ನಾವು ಅಧಿಕಾರಿಯವರಿಗೆ ಕೇಳ್ಕೊಳ್ಳೋದು, ಡಿ ಸಿ ಸಾಹೇಬ್ರಿಗೂ ಕೇಳ್ಕೊಳ್ಳೋದು, ನೋಡಿ ಇದೆಲ್ಲ ಗಂಭೀರ ವಿಚಾರ ಇದು.
ಹ್ಮ್ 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 ಹ್ಮ್
because D C ಅಂಡರೇ ಬರೋದು Mysuru district administration. Let it be district Waqf advisory committee, it is autonomous body, ಇದು ಅಟಾನಮಸ್ ಬಾಡಿ ಇದು, but it is in the in charge of D C
ಹ್ಮ್ ಅಟಾನಮಸ್ ಬೋರ್ಡ್. ಹ್ಮ್ ಹೌದು, ಮಾನ್ಯ ಜಿಲ್ಲಾಧಿಕಾರಿಗಳೇ ಇದಕ್ಕೆ.
ಮನೆ ಇರೋದು. ಸೊ ನಾನು ಡಿ ಸಿ ಸಾಹೇಬರಿಗೆ ಕೇಳ್ಕೊಳ್ತಾ ಇದ್ದೀನಿ, ಮನವಿ ಮಾಡ್ಕೊಳ್ತಾ ಇದ್ದೀನಿ, ಸ್ವಲ್ಪ ಇದು ಒಂದು ಗಮನ ಹರಿಸಿ ಮುಂದಕ್ಕೆ.
ಹೌದು. ಹ್ಮ್ ಹ್ಮ್ ಗಮನ ಹರಿಸಿ. ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಇವಾಗ ನಾವು ಮನವಿ ಮಾಡೇ ಮಾಡ್ತೀವಿ, because ಇದು ಸೀರಿಯಸ್ ಇಶ್ಯೂ ಇರೋದ್ರಿಂದ ನಾನು step by step step by step complaint ಮಾಡ್ಕೊಂಡು ಬರ್ತಾ ಇದ್ದೀನಿ.
ಹ್ಮ್ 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 ಅಂದ್ರೆ ನೀವು ನಿಮ್ ನೀವು ಅನುಮಾನ ವ್ಯಕ್ತಪಡಿಸ್ತಾ ಇರೋದೇನು, ಎರಡು ಸಲಿ ಆಗಿದೆ ಮೂರು ಸಲಿ ಆಗಿದೆ ಅಂತ ಹೇಳಿದ್ರೆ ಆಯ್ತು, ಇದರಿಂದ ಏನ್ ತಪ್ಪಾಗಿರಬಹುದು?
ಅದೊಂದು ಬೇರೆ ವಿಚಾರ.
ಒಳ್ಳೆ ಗುಡ್ ಕ್ವಶನ್. ಇದು ಮಧ್ಯ ನಿಮ್ಮ ಕ್ವಶನ್ಗೆ ನಾನು ಕ್ಲಿಯರಿಂಗ್ ಮಾಡಿಬಿಡ್ತೀನಿ.
ಹ್ಮ್ ಹ್ಮ್
ಒಂದು ದಾಖಲೆ ಸಿಗ್ತದೆ ನನಗೆ two thousand thirteen.
Okay
Two thousand ಥರ್ಟೀನಲ್ಲಿ ಇದೇ ಅಂಜುಮನ್ ಸಂಸ್ಥೆನವರು ಕಮಿಷನ್ ಕಮಿಷನರ್ ಆಯೋಗ, ಕರ್ನಾಟಕ ಸ್ಟೇಟ್ ಕಮಿಷನ್ಗೆ
ಎರಡ್ ಸಾವಿರದ ಹದಿಮೂರರದ್ದು. ಹ್ಮ್ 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 ಹ್ಮ್
ಅವ್ರ ಲೆಟರ್ ಹೆಡ್ನಲ್ಲಿ ಬರ್ದಿರ್ತಾರೆ, ಇದು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಅಂತ.
ಓಕೆ ಓಕೆ ಹ್ಮ್ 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 ಬಹಳ ದೊಡ್ಡ ಗಂಭೀರ ಆರೋಪ.
Sir, I have documentary proof ಇದೆ, ಪ್ರೂಫ್ ಇದೆ, ಪ್ರೂಫ್ ಕೊಡ್ತೀನಿ.
ಹ್ಮ್ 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 ಹ್ಮ್
ನಾನು ಹೇಳ್ತಾ ಇದ್ದೀನಿ two thousand thirteen in the year two thousand thirteen ಕಮಿಷನ್ಗೆ ಯಾರೋ ಎಕ್ಸ್ ವೈ ಝೆಡ್ ಒಂದು ಇನ್ಫಾರ್ಮೇಶನ್ಗೆ ಹೋಗಿರ್ತಾರೆ. ಅಲ್ಲಿ ಫಸ್ಟ್ ಅಪೀಲು ಹೋಗಿ ಎಲ್ಲ ಹೋಗಿ ಫೈನಲ್ ಅಪೀಲ್ಗೆ ಹೋದ್ರೆ ಮೇಲ್ಗಡೆಯಿಂದ ಇವ್ರಿಗೆ ಇವ್ರಿಗೆ ಕೊಡ್ರಿ, ಆದೇಶ ಆಗಿರ್ತದೆ, ಕೊಡ್ರಿ ಇವ್ರಿಗೆ ಏನು ಕೇಳವ್ರೆ, ಏನು ಮಾಹಿತಿ ಕೇಳವ್ರೆ ಕೊಡ್ರಿ ಅಂತ ಆದೇಶ ಆಗಿರ್ತದೆ. ಆದೇಶ ಕಾಪಿನೂ ಇದೆ ನನ್ನ ಹತ್ರ. ಆ ಆದೇಶ ಕಾಪಿಗೋಸ್ಕರ ಕೊಡೋದು ಇನ್ಫಾರ್ಮೇಶನ್ ಬಿಟ್ಬಿಟ್ಟು we are private institution,
ಹ್ಮ್ ಕೊಡಕ್ ಬರಲ್ಲ ಮಾಹಿತಿನ.
ಕೊಡಕ್ ಬರಲ್ಲ ಮಾಹಿತಿ.
ಅದು ತೊಂಬತ್ತೊಂದರಲ್ಲೇ ರಿಜಿಸ್ಟರ್ ಆಗಿದೆ.
ಹೇಳಿ ಸರ್ ನೀವೇ. ಸಿಕ್ಸ್ಟಿ ಫೈವ್ನಲ್ಲಿ ಸಿಕ್ಸ್ಟಿ ಫೈವ್ನಲ್ಲಿ ಗೆಜೆಟ್ ನೋಟಿಫಿಕೇಶನ್ ಅಲ್ಲಿ, ಕರ್ನಾಟಕ ಗೆಜೆಟ್ ನೋಟಿಫಿಕೇಶನ್ ಅಲ್ಲಿ ಇರ್ತಾರೆ ಇವರು.
ಹಾ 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 ಹ್ಮ್ ಅಲ್ಲ, ತೊಂಬತ್ತೊಂದರಲ್ಲಿ ಮತ್ತೆ ಆರ್ ಎಸ್ ನಂಬರ್, C R number ಆಗುತ್ತೆ.
ಪ್ರಾಪರ್ಟಿ ಇದು C R number ಅಂತ ಹೇಳಿದ್ರೆ ಇದು property, additional property they have registered in the name of Anjuman Ittehad Islam.
ಹ್ಮ್ hmm Okay okay
So Anjuman Ittehad Islam it is a government ಬಾಡಿನಲ್ಲಿ ಬರೋದು, ಇದು ವಕ್ಫ್ ಬೋರ್ಡ್ ನಲ್ಲಿ, ವಕ್ಫ್ ಬೋರ್ಡ್ ಕಮಿಟಿ ಒಳಗಡೆ ಬರೋದು. Waqf board ಕಮಿ board is nothing but it is under the Karnataka state government, ಅದರ ಒಳಗಡೆ ಬರೋದು.
ಹೌದು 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 ಹೌದು.
ನೀವು ಯಾವ ಧೈರ್ಯ ಮೇಲೆ ನೀವು ಪ್ರೈವೇಟ್ ಅಂತ ಬರೀತೀರಿ? What are your intentions
ಏನಿರ್ಬೋದು?
ಸರ್? ಅದೇ ನಾನು ಇವಾಗ ಕೇಳ್ಕೊಳ್ಳೋದು, ನಮ್ಮ ಡಿ ಸಿ ಸಾಹೇಬ್ರಿಗೂ ಕೇಳ್ಕೊಳ್ಳೋದು, ಅದೇ ನಾನು ಬೆಂಗಳೂರು ಚೇರ್ಮನ್ ಸಾಹೇಬ್ರಿಗೂ ಕೇಳ್ಕೊಳ್ಳೋದು, ಅದೇ ಇದೇ ನಾನು ನಮ್ಮ ಹಾನರಬಲ್ ವಕ್ಫ್ ಮಿನಿಸ್ಟರ್ ಸಾಹೇಬ್ರಿಗೂ ಕೇಳ್ಕೊಳ್ಳೋದು. ಆವಾಗ ಆವಾಗ ಎವ್ರಿ ಒಂದು ಇಶ್ಯೂನಲ್ಲಿ ಹೇಳ್ತಾ ಇದ್ದೀನಿ, I want not, it's not my personal interest. ಇಲ್ಲಿ ನಡೀತಾ ಇರೋದು ವ್ಯವಸ್ಥೆ, ಅಡ್ಮಿನಿಸ್ಟ್ರೇಷನ್ ಎಲ್ಲ ಸುಮಾರು ಇರ್ರೆಗ್ಯುಲರಿಟೀಸ್ ನಡೀತಾ ಇದೆ. ಸ್ವಲ್ಪ ಗಂಭೀರ ವಿಚಾರದಿಂದ ಗಮನ ಹರಿಸಿ.
ಗಂಭೀರವಾಗಿ ಗಮನ ಹರಿಸಿ.
ಡಿಸ್ಟಿಕ್ ಮೈಸೂರು ಅಡ್ವೈ ಮೈಸೂರು ವಕ್ಫ್ advisory committee on the first priority ಬೇಸಸ್ನಲ್ಲಿ ಸ್ವಲ್ಪ ನೋಡಿ.
hmm ಹ್ಮ್ ಹ್ಮ್
ಇದೆಲ್ಲ ಮಾಡ್ಕೊಡಕ್ಕೆ ಇವಾಗ ಒಳ್ಳೆಯದಾಯಿತು. ಇದೆಲ್ಲ ನೋಡಿ ಸರ್, ಯಾರೂ ಒಂದು ತಪ್ಪು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಉದಾಹರಣೆ, ಯಾರನ್ನ ಒಂದು ತಪ್ಪು ಮಾಡಬೇಕು, ನಾನೇ ಒಂದು ತಪ್ಪು ಮಾಡಬೇಕು ಅಂತ ಹೇಳಿದ್ರೆ ನನ್ನ ಬ್ಯಾಕಪ್ ಯಾರನ್ನ ಇರಲೇಬೇಕು.
ಹ್ಮ್ ಹೌದು.
ಆ ಬ್ಯಾಕಪ್ ಯಾರು ಫೈಂಡ್ ಔಟ್ ಮಾಡಿ.
ಹ್ಮ್
ಇದೆಲ್ಲ ಅಂದ್ರೆ ಇದೆಲ್ಲ ಕಣ್ಮುಚ್ಕೊಂಡು ಆಟ ಆಡಿದ್ದು ಆಟ ಇಲ್ಲ, ಇದು ದೊಡ್ಡ ದೊಡ್ಡ ವ್ಯವಹಾರ ಇದೆಲ್ಲ.
ಹ್ಮ್ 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 ಹ್ಮ್
ಇದು ಅಲಿಗೇಷನ್ ಇಲ್ಲ, ಇದು ಸತ್ಯ.
ಸತ್ಯ.
ಇದು ಪೇಪರ್ಸ್ ತೋರಿಸ್ತಾ ಐತಲ್ಲ sir. I am not proving they are guilty ಅಂತ
ಹೌದು, ಪೇಪರ್ ಹೇಳ್ತಾ ಇದೆಯಲ್ಲ.
ಪೇಪರ್ ಹೇಳ್ತಾ ಐತಲ್ಲ ಸರ್.